ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಭದ್ರಾ ನದಿಗೆ ವಾಹನ ಸಮೇತ ಬಿದ್ದು ಮೃತಪಟ್ಟಿರುವ ಯುವಕ ಶಶಾಂಕ್ ಮೃತದೇಹ ಇದುವರೆಗೂ ಪತ್ತೆಯಾಗಿಲ್ಲ. ಗುರುವಾರ ಸಂಜೆಯಿಂದ ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸರು ಸೇರಿ ಶೋಧ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಈ ವೇಳೆ ನದಿಗೆ ಬಿದ್ದ ವಾಹನವನ್ನ ರಕ್ಷಣಾ ತಂಡ ಮೇಲಕ್ಕೆತ್ತಿದೆ. ಶಶಾಂಕ್ಗಾಗಿ ಹುಡುಕಾಟ ಮುಂದುವರೆದಿದೆ.
ಇಲ್ಲ, ನಿನ್ನಿಂದ ಆಗಿದ್ದು ಒಬ್ರು ಶಾಸಕರು ಇಲ್ಲ, MP ಅವರಿಲ್ಲ.
ಯಾರಿದ್ದಾರೆ? ಒಂದ್ ನೆಟ್ವರ್ಕ್ ಇಲ್ಲ, ಒಂದ್ ಕರೆಂಟ್ ಇಲ್ಲ ಸರ್.
ಅವ್ರು ಎಲ್ಲಿಗೆ ಹೋಗಿದ್ದಾರೆ ಸರ್? ಎಲ್ಲಿಗೆ ಹೋಗಿದ್ದಾರೆ ಅವರು?
ಅದೇ ಬೇರೆ ಮಿನಿಸ್ಟರ್ ಮಕ್ಕಳು ಬೆಳಿಗ್ಗೆ ತರಿಸ್ಬೋದಿತ್ತಲ್ಲ, ಈಗ ಊರಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ ತರಿಸ್ಬೋದಿತ್ತಲ್ಲ.
ಏನು ಇಲ್ಲಿ ಪಾಪದವ್ರು ಬಿದ್ರೆ ಅಂತ ದನ ಕಾಯ್ಕರ. ಅದೇ ಒಬ್ಬ ದುಡ್ಡಿದ್ದವನ್ ಬಿದ್ದಿದ್ರೆ ವಿಮಾನದಲ್ಲಿ ಬಂದು ತೆಗಿ ಟ್ರೈ ಮಾಡ್ತಿದ್ರು.
ಓ, ಎಲ್ಲ ಎತ್ತಾಗೋದು ಇದೇ ತರನಾ?
ಆ ಶ್ರೀರಂಗಪಟ್ಟಣದಲ್ಲಿ ಬಯಲ್ಸೀಮೆ ಮೇಲೆ ಆಗಿದ್ರೆ ಇಷ್ಟೊತ್ತಿಗೆ ಇದ್ ಮಾಡ್ತಿದ್ರು.
ಸ್ಟೆಪ್ ಬೈ ಸ್ಟೆಪ್ ಬೈ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ? ನಾಳೆ ಆಗುತ್ತದು.
ಇದು ಫ್ಲಡ್ ಇಂದ ಇಲ್ಲಿಗೊಂದು ಕಂಟಿನ್ಯೂ ಆಗಿ ತಡೆಗೋಡೆ ಆಗ್ಬೇಕು. ಇಲ್ದಿದ್ರೆ ನಾವು ಬಾಡಿ ತಗೊಂಡೋಗ್ ಬಿಡಲ್ಲ. ಯಾರು ಜನಪ್ರತಿನಿಧಿಗಳು ಬರ್ಲೇಬೇಕು ಬೇಕು ಇಲ್ಲಿಗೆ.
ಯಾರಿದ್ದಾರೆ ಇಲ್ಲಿ? ಯಾವ ಅಧಿಕಾರಿಗಳು? ನಿನ್ನೆ ಬಿದ್ದಿದ್ದು ಬಾಡಿನ ಒಂದು ಬಾಡಿ ನಿನ್ನೆ ಬಿದ್ದಿಲ್ಲ, ನಿನ್ನಿಂದ ತೆಗಿಯಕ್ಕಾಗಲ್ಲ ಅಂತ ಹೇಳಿದ್ರೆ ಎಂತದ್ದು ಇದು?
ಏನು ಕುಶಲ ಅಂತ ತಿಳ್ಕೊಂಡಿದಾರ? ಹುಟ್ಟದು ಎತ್ತದು ನಮಗೆ ಅದನ್ನ ನಾವು ಮಾಡಲ್ಲ ಸರ್.
ಒಂದು ಸ್ಕ್ರೈನ್ ಇಲ್ಲ, ಏನಿಲ್ಲ. ಆಗಿಲ್ಲ ಅಂದ್ರೆ ಲೋಕಲಿ ಪರ್ಮಿಷನ್ ಕೊಡ್ಲಿ.
ಒಂದು ಉಕ್ಕಡ ಇದ್ರೆ ನಾವು ಆ ಕೆಲಸ ನಾವು ಮಾಡ್ತೀವಿ, ನಮಗ್ ಗೊತ್ತಿದೆ, ನಾವು ಹಳ್ಳಿಯವರು.
ಆಗಲ್ಲ ಅಂತ ಹೇಳಿ ಲೋಕಲ್ ಒಂದು ತೆಗಿಯಲ್ಲ ಈಗ ಯಾಕೆ ತೆಗಿಯಕ್ಕಾಗಲ್ಲ?
ನಿನ್ನೆ ಆವಾಗಿಂದ ಆ ಬಡಿಗೆ ಹಾಕಿ ಏನ್ ಪ್ರಯೋಜನ ಆಯ್ತು ಸರ್?
ಸ್ಕ್ರೈನ್ ತರಿಸ್ತೀವಿ, ಒಂದಲ್ದ್ರೆ ಎರಡು ಸ್ಕ್ರೈನ್ ತರ್ಸೋಣ, ಯಾಕಾಗಲ್ಲ?
ನೀವೇ ಹೇಳಿ. ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಯಾರು ಬಂದಿದ್ದಾರೆ?
ಆಗ್ಲಿ, ಗೌರ್ಮೆಂಟ್ ಹೋಗಿದೆ ಅಂತ ಹೇಳಿ.
SI ಅವರು ಇದ್ದಾರಾ? ಇಲ್ಲ.
ಯಾರಿದ್ದಾರೆ ಸರ್? ಯಾರಿದ್ದಾರೆ? ಸ್ಟೆಪ್ ಹೋಗ್ಬೇಕಂತೀರಲ್ಲ ಸರ್,
ತಹಸೀಲ್ ಯಾಕೆ ಬಂದಿಲ್ಲ ಅವರು? ಒಬ್ಬ EA ಇಲ್ಲ, ಪಂಚಾಯತಿ PDO ಇಲ್ಲ.
ಯಾರಿದ್ದಾರೆ?
ಎಲ್ಲಿ ಹೋದವನು?
ನೀವು ಹೊಳೆಗಿಳಿಯಕ್ಕಾಗುತ್ತಾ?
ಎಲ್ಲಿ ಹೋದ ಸರ್?
ಆಗಲ್ಲ. ಅಲ್ಲ, ಇವ್ರ ಕೆಲಸ ಇವ್ರು ಮಾಡ್ತಿದ್ದಾರೆ, ಇವ್ರ ಮೇಲೆ ದೂರಕ್ಕಾಗ್ತಿಲ್ಲ.
ಯಾಕೆ ಅವ್ರಿಗೆಲ್ಲ ಏನಾಗಿದೆ ಈಗ?
ಈ ಊರಿನ ಕಷ್ಟ ಕೇಳೋರು ಯಾರು ಇಲ್ವಾ?
ಆ?
ಈ ಊರಿನ ಕಷ್ಟ ಕೇಳೋರು ಯಾರು ಇಲ್ವಾ?
ಯಾರು ಇಲ್ವಾ? ಯಾರು ಗತಿ ಇಲ್ಲ ಅಂತ ಬಿದ್ದಿದೆ ಅಂತ ಮಾಡೋದು.
ಒಂದಿನ ನೆಟ್ ಕರೆಂಟ್ ಇರಲ್ಲ, ಒಂದ್ ನೆಟ್ವರ್ಕ್ ಇರಲ್ಲ.
ಬಿಟ್ಟು ಹೋಗಿ ನೀವು, ನಾವು ತೆಗಿತೀವಿ.
ಈಗ ಬೆಳಿಗ್ಗೆನೆ ಆಗಲ್ಲ ಅಂತ ಹೇಳಿ ನೀನು ಊರೆಲ್ಲ ದುಡ್ಡು ಕಲೆಕ್ಷನ್ ಮಾಡ್ಬೋದಿತ್ತಲ್ಲ, ಈಗ ಸ್ಕ್ರೈನ್ ಬೆಳಿಗ್ಗೆ ತಂದು ನಿಲ್ಸ್ಬೋದಿತ್ತಲ್ಲ, ಯಾಕೆ ಸ್ಕ್ರೈನ್ ನಿಲ್ಲಿ ಯಾಕೆ ತೆಗಿಯಕ್ಕಾಗಲ್ಲ?
ನಾವು ಫಂಡ್ ಹಾಕಿ ಊರಿನವ್ರು ಸೇರಿ ಫಂಡ್ ಹಾಕಿ ಅವ್ನ ಬಾಡಿ ನಾವು ತೆಗಿತೀವಿ. ಎಲ್ಲಿ ಹೋದ್ರು ಅವರು?
ಈಗ ಆ ಮರನೂ ಎತ್ಬೋದಿತ್ತು, ಬಾಡಿನೂ ಎತ್ಬೋದಿತ್ತು, ಯಾಕೆ ಕರ್ಸ್ಲಿಕ್ಕೆ ಆಗುತ್ತೋ ಎಷ್ಟೊತ್ತು?
ನೀವು ಬಂದು ನಮ್ಮನ್ನ ಅತ್ಲ ಹೋಗಿ ಇತ್ಲ ಹೋಗಿ ಅಂತಾರೆ. ಬಿದ್ದಿದ್ರೆ ಇಲ್ಲಿ ಎಷ್ಟು ಜನ ರಾಜಕೀಯ ಮುಖಂಡರುಗಳು?
ಇಲ್ಲಿ ರಾಜಕೀಯ ಮುಖಂಡರು ಯಾರು ಇದಾರ?
ಯಾವನಾರು ಒಬ್ಬ ಇದನ್ನ ನೋಡಿ, ಯಾವನಾರು ಒಬ್ಬ ಇದನ್ನ ನೋಡಿ ಇಲ್ಲಿ ಕಳಿಸಿದಲ್ಲಿ ಮುಖಂಡರು ಯಾರು ಇದಾರ ಸರ್?
ಊರವರೇ ಇರೋದು ಇಲ್ಲಿ. ಯಾರು ಇದಾರ? ಊರವರೇ ಇಲ್ಲಿ ಇರೋದು.
ತೋರಿಸಿ.
ನಾಳೆ ಆಗ್ಬೇಕು,
ಓಟ್ ಬರ್ಲಿ.
ಇಲ್ಲಿಂದ ಮುಂದೆ 10 ಕಡೆ ಇದೇ ತರ ಡೇಂಜರ್ ಪ್ಲೇಸ್ಗಳು ಉಂಟು.
ಏನು ಹೇಳೋರು ಕೇಳೋರು ಏನು ಇಲ್ಲ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದಾರೆ.
ವೈರ್ ಮೇಲೆ ಬಂದ್ರೆ.